ಈ ಸ್ಟೋರಿಯಲ್ಲಿ ಪೊಲೀಸರೇ ವಿಲನ್ಗಳು. ಪೊಲೀಸರಂದ್ರೆ ರಕ್ಷಕರು ಅಂತಾರೆ. ಜನರಿಗೆ ತೊಂದರೆಯಾದಾಗ ರಕ್ಷಿಸಬೇಕಾಗಿರೋದು ಪೊಲೀಸರ ಕರ್ತವ್ಯ. ರಕ್ಷಿಸಬೇಕಾದ ಆರಕ್ಷಕರೇ ರಾಕ್ಷಸರಂತೆ ವರ್ತಿಸಿರೋದು ಬೆಳಕಿಗೆ ಬಂದಿದೆ. ಯಾರೋ ಮಾಡಿದ ತಪ್ಪಿಗೆ ಮತ್ಯಾರಿಗೋ ಶಿಕ್ಷೆ ಕೊಟ್ಟ ಪೊಲೀಸರು. Cottonpete Subinspector ವಿರುದ್ಧವೇ ದಾಖಲಾಯಿತು ದೂರು. ಹೌದು, Cottonpete ಪೊಲೀಸ್ ಠಾಣೆಯ SubInspectorSanthoshGowda ಹಾಗೂ ಸಿಬ್ಬಂದಿ DhyanPrakash ಹಾಗೂ sachin ವಿರುದ್ಧ ದೂರು ದಾಖಲಾಗಿದೆ. ಪೊಲೀಸ್ ಕಮಿಷನರ್ ಹಾಗೂ ಮಾನವ ಹಕ್ಕುಗಳ ಆಯೋಗದಲ್ಲಿ Konanakunte ನಿವಾಸಿ Venkat ಎಂಬುವರಿಂದ ದೂರು ದಾಖಲಾಗಿದ್ದು, ಆರಕ್ಷಕರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ತಮ್ಮ ಅಧಿಕಾರವನ್ನ ಬಳಸಿಕೊಂಡು ದೌರ್ಜನ್ಯ ಎಸಗಿದ್ದಲ್ಲದೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಅಷ್ಟಕ್ಕೂ ಈ Venkat ಯಾರು? ಈತ ಯಾಕೆ ಪೊಲೀಸ್ subinspector ವಿರುದ್ಧ ದೂರು ದಾಖಲಿಸಿದ್ರು? ಇವರಿಗೆ ಆದ ಅನ್ಯಾಯವಾದ್ರೂ ಏನು ಅನ್ನೋದನ್ನ ವಿವರವಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ ನೋಡಿ. Konanakunte ನಿವಾಸಿ Venkat ಕಳೆದ ಜನವರಿ 12ರಂದು ಬೆಂಗಳೂರಿನಿಂದ ಮುಳಬಾಗಿಲಿಗೆ ತೆರಳಿದ್ರು. ಮುಳಬಾಗಿಲಿನ ಪಕ್ಕದ ತನ್ನ ಹುಟ್ಟೂರಾದ ಬೇವಳ್ಳಿಗೆ ತೆರಳುವಾಗ ಮಣಿ ಎಂಬಾತನಿಂದ ಡ್ರಾಪ್ ತಗೊಂಡ್ರು. ಮಣಿ ಬೈಕ್ನಲ್ಲಿ ಕೂತ್ಕೊಂಡು ಇನ್ನೇನು ಊರಿನ ಹತ್ತತ್ರ ಹೋಗ್ತಾ ಇರ್ಬೇಕಾದ್ರೆ ಇನೋವಾ ಕಾರೊಂದ್ ಬಂದು ಅಡ್ಡ ಹಾಕ್ತು. ಕಾರ್ನಿಂದ ದಿಢೀರನೆ 7-8 ಜನ ಕೆಳಗಿಳಿದು, ಆದ್ರೆ ಮಣಿಯನ್ನ ಯಾಕೆ ಹಿಡ್ಕೊಂಡ್ರು ಅನ್ನೋದೇ ಗೊತ್ತಾಗಲ್ಲ. ಯಾರು ಅಂತ ಕೇಳ್ತಾ ಇದ್ದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಬಲವಂತವಾಗಿ ಇಬ್ಬರನ್ನ ಎಳೆದು ಕಾರ್ನೊಳಗ ಹಾಕ್ತಾರೆ.
ಶುಕ್ರವಾರ ಸಾಯಂಕಾಲ ನಾನು ನಮ್ಮ ಗೊತ್ತಿರೋರು ಜೊತೆ ನಮ್ಮೂರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮುಳಬಾಗ್ಲಿಂದ ಟುವರ್ಡ್ಸ್ ಶ್ರೀನಿವಾಸ ರೋಡಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಯಾವುದೋ ಒಂದು ಅವರು ನನ್ನ ಜೊತೆ ಬಂದವರು ಮಾವನ ಹತ್ರ ಮಾತಾಡಿ ನಮ್ಮೂರ್ಗಂಗೆ ನಮ್ಮ ಮನೆ ಹತ್ರ ಡ್ರಾಪ್ ಮಾಡಪ್ಪ, ನಮ್ಮ ತೋಟದ ಮನೆ ಹತ್ರ ಅಂತ ಹೇಳಿದಕ್ಕೆ ಅವ್ರು ಡ್ರಾಪ್ ಮಾಡಿ ಸಂಜೆ 7:45 ಹೋಗ್ತಾ ಇದ್ರು. ಅಲ್ಲೊಂದು ಕೂತಾಂಡಳ್ಳಿ ಮತ್ತು ಗೋಪಾಲ್ ಮಧ್ಯದಲ್ಲಿ ಒಂದು ಕೆರೆ ಬರುತ್ತೆ. ಅಲ್ಲಿ ಬಂದು ಒಂದು ಇನೋವಾ ಕಾರಲ್ಲಿ ಮತ್ತು ಇನ್ನೊಂದು ವೈಟ್ ಕಾರ್ ನಂಬರ್ ಹಾಕಿಲ್ಲ, ಸ್ಟಿಕ್ಕರಲ್ಲಿ ಹಾಕಿ ಮುಂದ್ಗಡೆ ಇನೋವಾ ಅಡ್ಡ ಹಾಕಿದ್ರು, ಹಿಂದ್ಗಡೆ ಈ ಕಾರ್ ನಿಲ್ಲಿಸ್ರು. ನಮ್ಮ ಇಳಿದು ನಾವು ಏನು ಯಾರೋ ಬಂದ್ರು ನೋಡಿ ಅಂತ ಹೇಳಿದ ತಕ್ಷಣ ಸುಮಾರು ಒಂದು 7-8 ಜನ ವೈಟ್ ಬಟ್ಟೆ, ಒಂದಿಬ್ಬರು ಮಾಮೂಲಿ ಕಲರ್ ಬಟ್ಟೆಯಲ್ಲಿ ಬಂದು ಡೋರ್ ಆ ಕಡೆ ಈ ಕಡೆ ತೆಗೆದ್ರು. ನಾನು ಏನಪ್ಪ ಗಾಬರಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನೋಡಿದೆ. ನಾ ಫೋನೆಲ್ಲ ಫಸ್ಟ್ ಫೋನೇ ಕಿತ್ಕೊಂಡಿದ್ದು, ಫೋನೆಲ್ಲ ಕಿತ್ಕೊಂಡ್ರು. ನಾನು ಬೆರಳಿಂಗ್ ಮುರಿದ್ಬಿಟ್ಟು ಕೊಡೋದಿಲ್ಲ, ನಾನು ಗಲಾಟೆ ಯಾರು ನೀವು, ಏಯ್ ನಾವು ಯಾರಂತ ಹತ್ತ ಅಂತ ಹೇಳ್ಬಿಟ್ಟು ಇಬ್ಬರನ್ನು ಎಳ್ಕೊಂಡು ಪಕ್ಕದಲ್ಲಿರೋ ಒಂದು ಇನೋವಾ ಕಾರ್ಗೆ ನಮ್ಮನ್ನ ಒಳಗಡೆ ಹಾಕಿ ಹಿಂದಿನ ಸೀಟಲ್ಲಿ ಹಾಕ್ಬಿಟ್ಟು ಬಂದ್ ಮಾಡ್ಬಿಟ್ರು.
ಕಾರ್ನಲ್ಲಿ ಕೂರಿಸ್ಕೊಂಡವರೇ ಮಣಿ ಅನ್ನೋ ಯುವಕನಿಗೆ ಹಿಗ್ಗಾಮುಗ್ಗಾ ಹೊಡೆದಿದ್ದಾರೆ. ಎಲ್ಲೋ ಇಟ್ಟಿದ್ದೀಯಾ ದುಡ್ಡ ಅಂತ ಬೆದರಿಸಿದ್ರಂತೆ. ನಿಜ ಹೇಳಿಲ್ಲ ಅಂದ್ರೆ ಎನ್ಕೌಂಟರ್ ಮಾಡ್ಬಿಡ್ತೀವಿ ಅಂತಾನು ಹೆದರಿಸಿದ್ರಂತೆ. ಆಗ ಬಂದಿರೋದು ಪೊಲೀಸರು. ಇವನೇನ್ ತಪ್ಪು ಮಾಡಿರ್ಬೋದು ಅಂತ Venkat ಗೆ ಗೊತ್ತಾಗಿದೆ. ಆದ್ರೂ ಈ ಕೇಸ್ನಲ್ಲಿ ನಾನಿಲ್ಲ, ನಾನ್ ಡ್ರಾಪ್ ತಗೊಳ್ತಾ ಇದ್ದೆ ಅಷ್ಟೇ ಅಂತ ಹೇಳೋದಕ್ಕೂ ಅವಕಾಶ ಕೊಟ್ಟಿಲ್ವಂತೆ. ತನ್ ಮೇಲೂ ರೇಗಾಡಿ ಅವಾಜ್ ಹಾಕಿ ಜೊತೆಯಲ್ಲಿ ಕರೆದ್ಕೊಂಡು ಹೋದ್ರಂತೆ.
ಬಂದು ಹಾಕಿ ಎಳೆದ ತಕ್ಷಣ ನನಗೂ 4-5 ಏಟ್ ಬಿಟ್ರು. ಆ ಇನ್ನೊಬ್ಬ ಹುಡುಗನಿಗೆ ನಮ್ಮ ಜೊತೆಯಲ್ಲಿದ್ದ ಅವನಿಗೆ ಸರಿಯಾಗಿ ಹೊಡೆದ್ರು. ಆಮೇಲೆ ಹಂಗೆ ಮುಂದೆ ಒಂದು 5-6 ಕಿಲೋಮೀಟರ್ ಕರ್ಕೊಂಡು ಹೋಗಿದ್ರು. ನಮ್ಮೂರು ಗೊತ್ತಾ, ಶ್ರೀನಿವಾಸ ರೋಡಲ್ಲಿ ಅಲ್ಲೆಲ್ಲ ಒಂದು ನಿರ್ಜನ ಪ್ರದೇಶ, ಒಂದು ಈಕ್ಲಿಪ್ಸ್ ತೋಟದಲ್ಲಿ ಹೋಗ್ಬಿಟ್ಟು ಇಳಿಸ್ಬಿಟ್ಟು ನನ್ನನ್ನು ಒಳಗಡೆ ಇಟ್ಟರು. ಆ ಹುಡುಗನ ಇಳಿಸ್ಬಿಟ್ಟು ಬಟ್ಟೆ ಎಲ್ಲ ತೆಗೆಸಿ ಹಿಂದ್ಗಡೆ ಹೊಡಿತಾ ಇದ್ರು. ಸೌಂಡ್ ಕೇಳಿಸ್ತದೆ, ಕಿರ್ಚ್ತಾ ಇದ್ದ. ಏ ಹೇಳೋ ಬೋಗ್ಲೆ ಮಗನೇ, ನೀನು 2 ಕೋಟಿ ತಂದು 3 ಕೋಟಿ ತಂದು ಎಲ್ಲ ಹೇಳ್ಬಿಡ್ಬೇಕು, ಇಲ್ಲಾಂದ್ರೆ ನನ್ನ ಮಗನ ಪ್ರಾಣ ನಿನಗೆ ಇಲ್ಲೇ ಸಾಯಿಸ್ ಮಾಡ್ತೀನಿ. ಅವ್ರು ಯಾರೋ ಇದು ಕಾನ್ಸ್ಟೇಬಲ್ ಒಬ್ರು ಹೇಳ್ತಾರೆ, ನನ್ನ ಮಗನೇ ನಮಗೆಲ್ಲ ಲೈಸೆನ್ಸ್ ಇದೆ, ವಾರಂಟ್ ಇದೆ, ಇಲ್ಲೇ ಶೂಟ್ ಮಾಡಿ ಬಿಸಾಕ್ತೀನಿ ನಿನ್ನ, ನೀನು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋದಿಲ್ಲ, ಏನು ಮಾಡೋಂಗಿಲ್ಲ ಅಂತೇಳಿ ಅವನಿಗೆ ಗನ್ನಿಟ್ಟು ತೋರಿಸಿ ಮಾಡ್ತಾಯಿದ್ರು. ನಾನು ಒಳಗಡೆ ಇದ್ದೆ.
ಮಣಿ ಎಂಬಾತನನ್ನ ಹಿಡಿದುಕೊಂಡಿದ್ದ ಪೊಲೀಸರು ಅವನ ಮೂಲಕ ಮತ್ತಿಬ್ಬರನ್ನ ಹುಡುಕ್ತಾ ಇದ್ರಂತೆ. ಮುಳಬಾಗ್ಲಿಂದ ಬಂಗಾರಪೇಟೆಗೆ ಹೋಗಿ ರಾತ್ರಿ ಹೋಟೆಲ್ ಒಂದರಲ್ಲಿ ರೆಸ್ಟ್ ಮಾಡಿ ಬೆಳ್ಳಂಬೆಳಗ್ಗೆ ಗೋಪಿ ಎಂಬಾತನ ಮನೆ ಮೇಲೆ ರೇಡ್ ಮಾಡಿ ಇಬ್ಬರನ್ನ ವಶಕ್ಕೆ ಪಡೆದುಕೊಂಡ್ರಂತೆ. ಆಮೇಲೆ ಅಲ್ಲಿಂದ ಬೆಂಗಳೂರಿನ ಕಡೆ ಬರುವಾಗ ಮತ್ತೊಬ್ಬನ್ನ ಟ್ರ್ಯಾಪ್ ಮಾಡಿ ಹಿಡ್ಕೊಂಡ್ರಂತೆ. ಹೀಗೆ ಶುಕ್ರವಾರ ರಾತ್ರಿ ಹಾಗೂ ಭಾನುವಾರ ಮಧ್ಯಾಹ್ನದವರೆಗೂ Venkat ಅವರನ್ನ ಜೊತೆಯಲ್ಲಿ ಇಟ್ಕೊಂಡು ಹಿಂಸೆ ಕೊಟ್ರಂತೆ.
ಎಲ್ಲ ಮಾಟ ಮಾಡಿ ನಾನು ಎಲ್ಲ ಕೈ ಮುಗಿದು ಕೇಳ್ಕೊಂಡೆ, ಸರ್ ನಂದೇನಿಲ್ಲ, ನಾನು ಅಪರಾಧಿ, ಇದಕ್ಕೂ ನಂಗೆ ಸಂಬಂಧ ಇಲ್ಲ, ನನ್ನನ್ನು ಯಾಕೆ ಇಟ್ಕೊಂಬಂದ್ರಿ, ನಮ್ಮ ಅಕ್ಕನ ಬೆಳಿಗ್ಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಹಾರ್ಟ್ ಪೇಷಂಟ್ ಇದ್ದಾರೆ, ದಯವಿಟ್ಟು ಬಿಟ್ಬಿಡಿ ಅಂತ ನಾನು ಕೈ ಮುಗಿದು ಕೇಳ್ಕೊಂಡೆ. ಇಲ್ಲ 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 ಇಲ್ಲ, ನೀವು ಬರಲೇಬೇಕು, ನಿನ್ಗೇನು ಮಾಡಲ್ಲ, ನೀವು ಬರಬೇಕು, ಬಂದು ಆಮೇಲೆ ಹೇಳ್ತೀವಿ ಅಂತೇಳಿ ಮತ್ತೆ ಅಲ್ಲೇ ತಗೊಂಡ್ರು. ಅವ್ರು ಯಾರು ಹೇಳ್ಕೊಳ್ತಾ ಇದ್ರು, ಇನ್ನೊಬ್ಬನಿದ್ದಾನೆ ಬಂಗಾರಪೇಟೆಯಲ್ಲಿ, ಅವನ್ನೇ ಪಿಕ್ ಮಾಡಬೇಕು ಅಂತ. ಮತ್ತೆ ಬೆಳಿಗ್ಗೆ 6:30ಗೆ ಸ್ಟಾರ್ಟ್ ಮಾಡಿಬಿಟ್ಟು ಇನ್ನೊಬ್ಬ ಯಾರೋ ಇದ್ದಾನೆ ಅವ್ನು ಎತ್ಕೋಬೇಕು ಅಂತೇಳಿ, ಗೋಪಿಯನ್ನು ಎತ್ಕೋಬೇಕಂತೇಳಿ ಅವ್ರ ಮನೆಗೆಲ್ಲ ಹುಡುಕಿದ್ರು. ಆ ಮನೆಯಲ್ಲಿ ಅವನು 6:45 7 ಗಂಟೆಗೆ ಸಿಕ್ಕಿದ. ಅವನ ಜೊತೆಗೆ ಅವನ ಬಾಮೈದ ಇದ್ದಾನೆ ಅಂತೆಲ್ಲ ರಾಮಮೂರ್ತಿ ಅಂತ ಅವನು ಎತ್ತಾಕೊಂಡು ಅಲ್ಲಿಂದ ಟುವರ್ಡ್ಸ್ ಈ ಕಡೆ ಕೋಲಾರ ಕಡೆ ಬಂದರು. ಅಲ್ಲೇರೋ SN Narayanaswamy ಅವರು ಒಂದು ಲೇಔಟ್ ಮಾಡಿದ್ರು, ಪಕ್ಕದಲ್ಲಿ ಒಂದು ಕೆರೆ ಇದೆ, ಅಲ್ಲಿ ಕೆರೆ ಕರ್ಕೊಂಡೋಗಿ ಅಲ್ಲೆಲ್ಲ ಬಟ್ಟೆ ಬಚ್ಚಿ ಅವನ್ನ ತುಂಬ ಹರಾಸ್ಮೆಂಟ್ ಮಾಡಿದ್ರು. ಗನ್ನಿದೆ ಶೂಟ್ ಮಾಡ್ತೀನಿ ಅಂತ ಡ್ರೈವರ್ಗೆಲ್ಲ ಹೊಡೆದು ಇದೆಲ್ಲ ಮಾಡಿದ್ರು. ಮತ್ತೆ ಅಲ್ಲಿಂದ ನಮ್ಮನ್ನ ಟುವರ್ಡ್ಸ್ ಕೋಲಾರಿಂದ ಬೆಂಗಳೂರು ಕರ್ಕೊಂಬಂದ್ರು.
ವಂಚನೆ ಕೇಸ್ ಆರೋಪಿಗಳ ಜೊತೆ ಅಮಾಯಕನಿಗೂ ಟಾರ್ಚರ್.
ಆಕ್ಚುಲಿ ವಂಚನೆ ಪ್ರಕರಣವೊಂದರಲ್ಲಿ ಪೊಲೀಸರು ಆರೋಪಿಗಳನ್ನ ಹುಡುಕ್ತಾ ಇದ್ರು. ಮಣಿ ಎಂಬಾತನ ವಿರುದ್ಧ Cottonpete ಠಾಣೆಯಲ್ಲಿ 420 ಅಡಿ ಕೇಸ್ ದಾಖಲಾಗಿತ್ತು. ಮಣಿಯನ್ನ ಹುಡುಕಾಡ್ತಿದ್ದ Cottonpete ಪೊಲೀಸರಿಗೆ ಮಣಿ ಲೊಕೇಶನ್ ಮುಳಬಾಗ್ಲು ತೋರಿಸ್ತು. ಪೊಲೀಸರು ಮುಳಬಾಗ್ಲಿನ ಕೂತಂಡಹಳ್ಳಿ ಕೆರೆ ಬಳಿ ದಾಳಿ ಮಾಡಿದಾಗ ಮಣಿ ಜೊತೆ Venkat ಹೋಗ್ತಾ ಇದ್ರು. ಆದ್ರೆ ಮಣಿ ಮೇಲಿದ್ದ ಕೇಸ್ಗೂ ವೆಂಕಟ್ಗೂ ಯಾವುದೇ ಸಂಬಂಧ ಇರ್ಲಿಲ್ಲ. ಅವತ್ತು Venkat ನಸೀಬು ಚೆನ್ನಾಗಿರ್ಲಿಲ್ವೇನೋ, ಮಣಿ ಅನ್ನುವವನ ಜೊತೆ ಇವರಿದ್ದ ಕಾರಣ ಪೊಲೀಸರು ಹಿಡಿದ್ಕೊಂಡ್ರು. ಕರೆಕ್ಟ್ ಆಗಿ ವಿಚಾರಣೆ ಮಾಡಿದ್ರೆ ಸರಿಯಾಗ್ತಾ ಇತ್ತೇನೋ. ಆದ್ರೆ ಕೆಲವು ಪೊಲೀಸರು ಗೊತ್ತಿಲ್ವಾ, ಸಿನಿಮಾ ಸ್ಟೈಲ್ ಎನ್ಕ್ವೈರಿ ಮಾಡೋ ಭರದಲ್ಲಿ ಅಮಾಯಕ ಯಾರು, ಆರೋಪಿ ಯಾರು ಅನ್ನೋದನ್ನ ಲೆಕ್ಕಾಚಾರವೇ ಮಾಡಿಲ್ಲ. ಎಲ್ಲರನ್ನೂ ಒಂದೇ ತರ ಟ್ರೀಟ್ ಮಾಡ್ಬಿಡ್ತಾರೆ. ಇಷ್ಟೇ ಆಗಿದ್ರೆ ಏನೂ ಆಗ್ತಾ ಇರ್ಲಿಲ್ವೇನೋ. ಆದ್ರೆ ಲಾಡ್ಜ್ ಒಂದ್ರಲ್ಲಿ ವೆಂಕಟ್ನ ಕೂಡ ಹಾಕೊಂಡು ಮಾನಸಿಕ ಹಿಂಸೆ ಕೊಟ್ಟಿದ್ದಾರಂತೆ. ಫೋನ್ ಕಸಿದ್ಕೊಂಡು ಮನೆಯವರ ಜೊತೆನೂ ಮಾತನಾಡದಂತೆ ಕಿರುಕುಳ ಕೊಟ್ಟಿದ್ದಾರಂತೆ.
ಅವ್ರ ಜೊತೆಲಿದ್ದೀನಿ ಅಷ್ಟೇ.
ಅಷ್ಟೇ.
ನೀನು ಅವ್ರ ಜೊತೆಲಿದೆ, ನಿನ್ನನ್ನು ಎನ್ಕ್ವೈರಿ ಮಾಡಬೇಕು, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು, ನಾವು ಹೇಳ್ದಾಗ ಕೇಳಬೇಕು.
ಈಗ ನೀವೇನಾದ್ರು ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ ಸರ್?
ನಾನೇನು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ನಮ್ಮ ಮನೆಯವರು ಅದು ಆಮೇಲೆ ಇದೆಲ್ಲ ಆದಮೇಲೆ ನಮ್ಮ ಮನೆಯವರು ನಾನು ಫೋನ್ ಮಾಡಿಲ್ಲ.
ಓಕೆ.
ನಾ ಏನು ಇವರೇ ಫೋನ್ ಆನ್ ಮಾಡೋದು, ನಮ್ಮ ಮನೆಯವ್ರು ಮಾಡಿಸೋದು. ಎಲ್ಲೋ ಇದ್ದೀನಿ, ನಿಮ್ಮ ಆಫೀಸವ್ರು ಯಾರೋ ಬಂದಿದ್ದಾರೆ ಕೊಚ್ಚಿಯಿಂದ, ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಇವತ್ತು ಆಗೋದಿಲ್ಲ ರಿಪೋರ್ಟು, ನಾಳೆ ಬರ್ತೀನಿ, ಏನೋ ಭಯ ಪಟ್ಟು ಬಂದು ಹೇಳಿಸೋದು, ಹಂಗೆ ಕಟ್ ಮಾಡೋದು ಫೋನ್, ನಮ್ಮ ಫೋನು ಮತ್ತೆ ಎತ್ಕೊಂಡೋಗಿ ಅವ್ರ ಹತ್ರ ಇಟ್ಕೊಳ್ಳೋದು ಫೋನು.
ಇದೇ ಸಮಯದಲ್ಲಿ Venkat ಅವರ ಪತ್ನಿ ಉಪಾರ್ಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ತನ್ನ ಪತಿ ಕಾಣಿಸ್ತಾ ಇಲ್ಲ ಅಂತ ದೂರು ದಾಖಲಿಸಿದ್ರು. ಆಗ Venkat ಅವರ ಮೊಬೈಲ್ ಸಿಡಿಆರ್ ಪರಿಶೀಲಿಸಿದಾಗ Cottonpete ಪೊಲೀಸರಿಗೆ Venkat ಲಾಡ್ಜ್ ಲೊಕೇಶನ್ ತೋರಿಸ್ತು. ಆಮೇಲೆ ಉಪಾರ್ಪೇಟೆ ಪೊಲೀಸರು ಲಾಡ್ಜ್ ಎಂಟ್ರಿ ಆಗ್ತಿದ್ದಂತೆ ನಾಲ್ಕನೇ ದಿನ ವೆಂಕಟ್ರನ್ನ Cottonpete ಪೊಲೀಸರು ಬಿಟ್ಟು ಕಳಿಸಿದ್ದಾರಂತೆ. ಇದೀಗ Cottonpete Subinspector ಹಾಗೂ ಸಿಬ್ಬಂದಿಗಳ ವಿರುದ್ಧ Venkat ಪೊಲೀಸ್ ಕಮಿಷನರ್ ಹಾಗೂ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ. ಇದರ ಜೊತೆ Venkat ಪತ್ನಿ ಉಪಾರ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇವಾಗ ಕೊಟ್ಟಿದ್ದೀವಿ ಸರ್ ಕಂಪ್ಲೇಂಟು, ಇವಾಗ ಕಮಿಷನ್ ಆಫೀಸಲ್ಲಿ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ಮಿಸ್ಸಿಂಗ್ ಕಂಪ್ಲೇಂಟನ್ನು ನಾವು ಅಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ನಮ್ಮ ಮನೆಯವರು ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಮನೆಯವರು ಈ ಥರ ಮಿಸ್ ಆಗಿದ್ರೆ ಸಿಗ್ತಾ ಇಲ್ಲ ಅಂತೇಳಿ ಆ ಥರ ಅಲ್ಲಿ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಇವತ್ತು ಕಮಿಷನರ್ಗೆ ಇವತ್ತು ಕೊಡ್ತಾ ಇದ್ದೀವಿ. ಮತ್ತೆ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೂ ಮೇಲಿನ ಅಧಿಕಾರಿಗಳು ಕೊಡ್ತಾ ಇದ್ದೀವಿ.
ಒಟ್ನಲ್ಲಿ ಮಾಡದ ತಪ್ಪಿಗೆ Venkat ಶಿಕ್ಷೆ ಅನುಭವಿಸಿದ್ದಾರೆ. ಪೊಲೀಸರು ಕರ್ತವ್ಯ ಮರೆತು ರಾಕ್ಷಸರಂತೆ ವರ್ತಿಸಿರೋದು ಖಂಡನೀಯ.